ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ನಿಗಮ ಕಲ್ಪತರೋರ್ಗಲಿತಂ ಫಲಂ ಶುಕಮುಖಾದಮೃತ ದ್ರವ ಸಂಯುತಂ ಪಿಬತ ಭಾಗವತಂ ರಸಮಾಲಯಂ ಮುಹುರಹೋ ರಸಿಕಾ ಭುವಿ ಭಾವುಕಾಹ. ಶ್ರೋತೃಗಳಿಗೆ దేవుಡು ನರಸಿಂಹಶಾಸ್ತ್ರಿ ವಿರಚಿತ ಸಂಗ್ರಹ ಭಾಗವತದಲ್ಲಿ ಅಂಬರೀಷ ಚರಿತ್ರೆಯನ್ನು ಹೇಳುವ ಮೂವತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಪ್ರಳಯದ ವಿಷಯವನ್ನು ಮತ್ಸ್ಯ ರೂಪದಲ್ಲಿ ಭಗವಂತನು ಬಂದು ಕಾಪಾಡಿದುದನ್ನು ಶುಕಮುನಿಯು ಬ ಪರೀಕ್ಷಿತ್ ರಾಜನಿಗೆ ಹೇಳುತ್ತಿದ್ದನು. ಪ್ರಳಯವಾದಾಗ ಎಲ್ಲವೂ ಜಲರಾಶಿಯಾಯಿತು ಎಂದು ಹೇಳಿದನಲ್ಲವೇ? ಆಗ ಎಲ್ಲವೂ ಪರಮಾತ್ಮನೇ ಆಗಿತ್ತು. ಆತನಲ್ಲದೆ ಬೇರೆ ಇನ್ನೇನೂ ಇರಲಿಲ್ಲ. ಆ ಪರಮಾತ್ಮನ ನಾಭಿಯಲ್ಲಿ ಚಿನ್ನದ ಕಮಲವೊಂದು ಹುಟ್ಟಿತು. ಅದರಲ್ಲಿ ಚತುರ್ಮುಖ ಬ್ರಹ್ಮನು ಹುಟ್ಟಿದನು. ಆತನ ಮನಸ್ಸಿನಿಂದ ಮರೀಚಿ ಬ್ರಹ್ಮನು, ಆತನ ಮನಸ್ಸಿನಿಂದ ಕಶ್ಯಪ ಬ್ರಹ್ಮನು, ಆತನಿಂದ ಅದಿತಿ ದೇವಿಯಲ್ಲಿ ಸೂರ್ಯನು ಜನಿಸಿದರು. ಹಿಂದಿನ ಮನ್ವಂತರದಲ್ಲಿ ಸತ್ಯವ್ರತನೆಂಬ ರಾಜನಾಗಿದ್ದವನು ಈಗ ಆ ಸೂರ್ಯನ ಮಗನಾಗಿ ಹುಟ್ಟಿದನು. ಆತನೇ ವೈವಸ್ವತನು. ಆತನಿಗೆ ಶ್ರಾದ್ದದೇವನೆಂದು ಇನ್ನೊಂದು ಹೆಸರು ಉಂಟು. ಆತನಿಗೆ ಬಹುದಿನವಾದರೂ ಮಕ್ಕಳಾಗಲಿಲ್ಲ. ಅದಕ್ಕಾಗಿ ಕುಲಗುರುವಾದ ವಸಿಷ್ಠನು ಆತನಿಂದ ಒಂದು ಯಾಗವನ್ನು ಮಾಡಿಸಿದನು. ಆತನ ಪತ್ನಿಗೆ ಹೆಣ್ಣು ಮಾಗ ಹೆಣ್ಣು ಮಗುವಾಗಬೇಕೆಂದು ಆಸೆಯಿತ್ತಾಗಿ ಆ ಯಾಗದ ಫಲವಾಗಿ ಆದ ಮಗುವು ಹೆಣ್ಣೇ ಆಯಿತು. ಆ ಮಗುವೇ ಇಳೆಯು. ಮನುವು ಇದೇಕೆ ಹೀಗಾಯಿತು ಎಂದು ವ್ಯಸನ ಪಡಲು ವಸಿಷ್ಠ ಮಹಾಮುನಿಯು ಭಗವಂತನನ್ನು ಆರಾಧಿಸಿ ಆ ಕನ್ಯೆಯನ್ನು ಗಂಡು ಮಗುವನ್ನಾಗಿ ಮಾಡಿದನು. ಆ ಗಂಡು ಮಗುವಿಗೆ ಸುದ್ಯುಮ್ನನೆಂದು ಹೆಸರಾಯಿತು. ಆ ಸುದ್ಯುಮ್ನನು ಒಮ್ಮೆ ಕುದುರೆಯನ್ನೇರಿ ಬೇಟೆಗೆ ಹೋದನು. ಅಲ್ಲಿ ಪಾರ್ವತಿ ವನವನ್ನು ಪ್ರವೇಶಿಸಿ ಅವನು ಅವನ ಕುದುರೆಯು ಹೆಣ್ಣಾದರು. ಹೀಗೆ ಹೆಣ್ಣಾದ ಸುದ್ಯುಮ್ನಳು ಚಂದ್ರನ ಮಗನಾದ ಬುಧನ ಆಶ್ರಯಕ್ಕೆ ಬಂದಳು. ಆಗ ಅಲ್ಲಿ ಇಬ್ಬರು ಒಬ್ಬರನ್ನೊಬ್ಬರು ಮೋಹಿಸಿ ಮದುವೆಯಾಗಿ ಪುರೂರವನೆಂಬ ಮಗನನ್ನು ಪಡೆದರು. ಸುದ್ಯುಮ್ನ ಸ್ತ್ರೀಯು ಮತ್ತೆ ವಸಿಷ್ಠನ ಮೊರೆ ಹೋಗಲು ಆತನು ಶಂಕರನನ್ನು ಆರಾಧಿಸಿದನು. ಅದರ ಫಲವಾಗಿ ಸುದ್ಯುಮ್ನನು ಒಂದು ತಿಂಗಳು ಸ್ತ್ರೀಯಾಗಿಯೂ ಒಂದು ತಿಂಗಳು ಪುರುಷನಾಗಿಯೂ ಇರುವುದು ಎಂದು ಆಯಿತು. ಆ ಸುದ್ಯುಮ್ನನು ಕೆಲಕಾಲ ರಾಜ್ಯವಾಳುತ್ತಿದ್ದು ತನ್ನ ಮಗನಾದ ಪುರೂರವನಿಗೆ ರಾಜ್ಯವನ್ನು ಕೊಟ್ಟು ತಾನು ತಪಸ್ಸಿಗೆ ಹೊರಟು ಹೋದನು.
ಸುದ್ಯುಮ್ನನು ಹೀಗೆ ತಪಸ್ಸಿಗೆ ಹೋಗಲು ವೈವಸ್ವತನು ಮತ್ತೆ ಪುತ್ರಾರ್ಥಿಯಾಗಿ ಶ್ರೀಮನ್ನಾರಾಯಣನನ್ನು ಆರಾಧಿಸಿದನು. ಆತನಿಗೆ ಇಕ್ಷ್ವಾಕುವೇ ಮೊದಲಾದ ಹತ್ತು ಮಂದಿ ಮಕ್ಕಳಾದರು. ಅವರಲ್ಲಿ ಒಬ್ಬೊಬ್ಬರು ಕೀರ್ತಿವಂತರು. ಕೀರ್ತಿವಂತರಾದ ಮಕ್ಕಳು ಮೊಮ್ಮಕ್ಕಳನ್ನುಳ್ಳವರು. ಆ ಮನುಪುತ್ರರಲ್ಲಿ ನೆಂಬುವನ ವಂಶದಲ್ಲಿ ಆತನಿಂದ ಹನ್ನೆರಡನೆಯವನಾಗಿ ಮರುತ್ತನು ಹುಟ್ಟಿದನು. ಆ ಮರುತ್ತನು ಮಾಡಿದಂತಹ ಯಾಗವನ್ನು ಇನ್ನೂ ಯಾರೂ ಇದುವರೆಗೂ ಮಾಡಲಿಲ್ಲ. ಆ ಯಾಗದಲ್ಲಿ ಪಾತ್ರೆಗಳು ಮೊದಲುಗೊಂಡು ಎಲ್ಲವೂ ಚಿನ್ನದ್ದಾಗಿದ್ದವು. ಆತನ ಯಾಗದಲ್ಲಿ ಇಂದ್ರನು ಮೈಮರೆಯುವಷ್ಟು ಸೋಮರಸವನ್ನು ಪಾನ ಮಾಡಿದನು. ಬ್ರಾಹ್ಮಣರು ಆತನು ಕೊಟ್ಟ ದಕ್ಷಿಣೆಯನ್ನು ಹೊರಲಾರದೆ ದಾರಿಯಲ್ಲಿಯೇ ಎಸೆದು ಹೋದರು. ಸಪ್ತ ಮರುತ್ತುಗಳು ದಿನವೂ ಸಂತರ್ಪಣೆಯಲ್ಲಿ ಭಕ್ಷ್ಯ ಭೋಜ್ಯಗಳನ್ನು ಬಡಿಸುತ್ತಿದ್ದರು. ಯಜ್ಞ ಮಂಟಪದಲ್ಲಿ ದೇವತೆಗಳು ಯಾವಾಗಲೂ ಇರುತ್ತಿದ್ದರು. ಮನುಪುತ್ರನಾದ ಶರ್ಯಾತಿಯು ಬ್ರಹ್ಮಜ್ಞಾನಿಯು, ಆತನ ಮಗಳು ಸುಕನ್ಯೆಯು. ಒಂದು ದಿನ ಶರ್ಯಾತಿಯು ಚ್ಯವನನ ಆಶ್ರಮಕ್ಕೆ ಹೋದನು. ಅಲ್ಲಿ ಸುಕನ್ಯೆಯು ನಡುವೆ ಮಿಂಚು ಹುಳುಗಳಂತೆ ಹೊಳೆಯುತ್ತಿದ್ದ ಎರಡು ಬೆಳಕು ಕಂಡು ಅವುಗಳನ್ನು ಕಡ್ಡಿಯಿಂದ ತಿವಿದಳು. ಅವುಗಳಿಂದ ರಕ್ತವು ಬಂತು. ರಾಜನ ಸೇನೆಯಲ್ಲಿ ಎಲ್ಲರಿಗೂ ಮಲಮೂತ್ರಗಳು ಕಟ್ಟಿ ಹೋದವು. ಅನುಭವಿಸಲು ಅಸಾಧ್ಯವಾದ ಯಾತನೆಗಳಾಯಿತು. ಶರ್ಯಾತಿಯು ಅದನ್ನು ಕಂಡು ಚ್ಯವನ ಮಹರ್ಷಿಗೆ ಏನು ಅಪರಾಧವಾಗಿರಬೇಕೆಂದುಕೊಂಡು ವಿಚಾರಿಸಿದನು. ಆಗ ಸುಕನ್ಯೆಯು ತಾನು ಮಾಡಿದ ಚೇಷ್ಟೆಯನ್ನು ಹೇಳಿದಳು. ಆಗ ಆ ರಾಜನು ಆ ಹುತ್ತದ ಬಳಿಗೆ ಹೋಗಿ ಆ ಹುತ್ತದಲ್ಲಿದ್ದ ಚ್ಯವನ ಮಹರ್ಷಿಯನ್ನು ಕ್ಷಮಿಸಬೇಕೆಂದು ಕೇಳಿದನು. ಆತನು ತನ್ನ ಕಣ್ಣು ಕಿತ್ತ ಹುಡುಗಿಯು ನನ್ನನ್ನು ಮದುವೆಯಾದರೆ ಕ್ಷಮಿಸುವೆನೆಂದನು. ಸುಕನ್ಯೆಯು ಹಾಗೆಯೇ ಆಗಲೆಂದು ಆತನು ವೃದ್ಧನಾದರೂ ಆತನನ್ನು ಮದುವೆಯಾದಳು. ತಾನು ರಾಜಪುತ್ರಿಯಾದರೂ ಆತನಿಗೆ, ಅಂದರೆ ಆ ಚ್ಯವನ ಮಹರ್ಷಿಗೆ ಎಲ್ಲ ಉಪಚಾರಗಳನ್ನು ಮಾಡುತ್ತಾ ಗಂಡನನ್ನು ಮೆಚ್ಚಿಸಿದಳು. ಒಂದು ದಿನ ಅಶ್ವಿನಿ ದೇವತೆಗಳು ಆ ಚ್ಯವನ ಮಹರ್ಷಿಯ ಆಶ್ರಮಕ್ಕೆ ಬಂದರು. ಆತನು ಅವರನ್ನು ಕುರಿತು, ನೀವು ದೇವವೈದ್ಯರು, ನನ್ನ ಹೆಂಡತಿಯೊಪ್ಪುವಂತೆ ನನಗೆ ಯೌವನ ಸೌಂದರ್ಯಗಳನ್ನು ಕೊಟ್ಟರೆ ನಿಮಗೆ ಯಜ್ಞಗಳಲ್ಲಿ ಸೋಮಭಾಗವು ಲಭಿಸುವಂತೆ ವರವನ್ನು ಕೊಡುವೆನು ಎಂದನು. ಅವರು ಆಗಲೆಂದು ಆತನನ್ನು ಕರೆದುಕೊಂಡು ಬಂದು ಕೊಳದಲ್ಲಿ ಮುಳುಗಿಸಿದರು. ಆ ಮೂವರು ಹೊರಗೆ ಬಂದಾಗ ಮೂವರು ತರುಣರಾಗಿದ್ದರು.
ದಿವ್ಯಾಲಂಕಾರ ಸಂಪನ್ನರಾಗಿದ್ದರು. ಸುಕನ್ಯೆಯು ಅವರು ಮೂವರನ್ನು ಕಂಡು ಅವರಲ್ಲಿ ತನ್ನ ಪತಿ ಯಾರೆಂಬುದನ್ನು ತಿಳಿಯದೆ, ಅಶ್ವಿನಿ ದೇವತೆಗಳೇ, ದಯಮಾಡಿ ನನ್ನ ಪತಿಯನ್ನು ನನಗೆ ಕೊಡಿ ಎಂದು ಕೇಳಿಕೊಂಡಳು. ಆಗ ಅವರು ಚ್ಯವನನನ್ನು ತೋರಿಸಿ ತಾವು ಸ್ವರ್ಗಕ್ಕೆ ತೆರಳಿದರು. ಹೀಗೆ ಪುನಃ ಯೌವನವನ್ನು ಪಡೆದ ಗಂಡನನ್ನು ಸುಕನ್ಯೆಯು ತೋರಿಸಿದಳು. ಆತನು ಸಂಕಷ್ಟ ಸಂತುಷ್ಟನಾಗಿ ಚ್ಯವನ ಮಹರ್ಷಿಯನ್ನು ಇಟ್ಟುಕೊಂಡು ಯಜ್ಞವನ್ನು ಮಾಡಿದನು. ಆ ಯಜ್ಞದಲ್ಲಿ ಅಶ್ವಿನಿ ದೇವತೆಗಳಿಗೆ ಸೋಮಭಾಗವು ಸಿಕ್ಕಿತೆಂದು ಇಂದ್ರನು ಆ ಯಾಗ ಮಾಡಿಸಿದ ಚ್ಯವನನನ್ನು ಕೊಲ್ಲುವೆನೆಂದು ವಜ್ರವನ್ನೆತ್ತಿದನು. ಆ ವಜ್ರವನ್ನೆತ್ತಿದ ಕೈಯು ಹಾಗೆ ಅಲ್ಲಾಡದೆ ಚ್ಯವನನ ಪ್ರಭಾವದಿಂದ ನಿಂತು ಹೋಯಿತು. ಆಗ ಅಲ್ಲಿದ್ದ ದೇವತೆಗಳೆಲ್ಲ ಇನ್ನು ಮುಂದೆ ಅಶ್ವಿನಿ ದೇವತೆಗಳಿಗೂ ಸೋಮಭಾಗವು ಸಲ್ಲಬಹುದು ಎಂದು ಸಮ್ಮತಿಸಿದರು. ಈ ಶರ್ಯಾತಿಯ ವಂಶದಲ್ಲಿಯೇ ಹುಟ್ಟಿದ ರೈವತನು ತನ್ನ ಮಗಳಾದ ರೇವತಿಗೆ ವರನಾರು ಎಂದು ಕೇಳಲು ಬ್ರಹ್ಮಲೋಕಕ್ಕೆ ಹೊರಟನು. ಆಗ ಅಲ್ಲಿ ಗಂಧರ್ವಗಾನವಾಗುತ್ತಿತ್ತು. ಅದನ್ನು ಮುಗಿಸಿಕೊಂಡು ಬ್ರಹ್ಮನೊಡನೆ ಮಾತನಾಡುವ ವೇಳೆಗೆ ಭೂಲೋಕದಲ್ಲಿ ಇಪ್ಪತ್ತೇಳು ಚತುರ್ಯುಗಗಳು ಕಳೆದು ಹೋದವು. ಆತನು ಭೂಮಿಗೆ ಬರುವ ವೇಳೆಗೆ ಕೃಷ್ಣಾವತಾರವಾಗಿತ್ತು. ತನ್ನ ಮಗಳನ್ನು ಆತನು ಬಲರಾಮನಿಗೆ ಕೊಟ್ಟನು. ಮನುಪುತ್ರನಾದ ನಭಗನ ಮಗನು ನಾಭಾಗನು. ಆತನು ವಿದ್ಯಾರ್ಥಿಯಾಗಿ ಗುರುಕುಲದಲ್ಲಿ ಬಹುಕಾಲವಿದ್ದು ಬಿಟ್ಟನು. ಅವನಿನ್ನು ಬರುವುದಿಲ್ಲವೆಂದು ಅವನ ಅಣ್ಣಂದಿರು ತಂದೆಯ ಆಸ್ತಿಯನ್ನು ತಮ್ಮ ತಮ್ಮಲ್ಲಿಯೇ ಹಂಚಿಕೊಂಡರು. ಅವನು ಬಂದು ಕೇಳಲು, ತಂದೆಯನ್ನು ನಿನಗಾಗಿ ಬಿಟ್ಟಿರುವೆವು, ನೀನು ಆತನನ್ನು ತೆಗೆದುಕೋ ಎಂದರು. ತಂದೆಯು ಅದನ್ನು ಕೇಳಿ, ಈಗ ಅಂಗೀರರು ಸತ್ರವನ್ನು ಮಾಡುತ್ತಿರುವರು. ಆರನೆಯ ದಿನ ಅವರು ಏನು ಮಾಡಬೇಕೋ ತಿಳಿಯದೆ ಪೇಚಾಡುವರು. ಆಗ ನೀನು ವಿಶ್ವೇ ದೇವತೆಗಳ ಈ ಎರಡು ಸೂಕ್ತಗಳನ್ನು ಹೇಳಿಕೊಡು. ಅವರು ತಮ್ಮ ಯಾಗದಲ್ಲಿ ಉಳಿದುದೆಲ್ಲವನ್ನು ನಿನಗೆ ಕೊಡುವರು ಎಂದನು. ನಾಭಾಗನು ಹಾಗೆ ಮಾಡಿದನು. ಅಂಗೀರರು ಸಂತುಷ್ಟರಾಗಿ ಯಜ್ಞದಲ್ಲಿ ಮಿಕ್ಕ ಧನವನ್ನೆಲ್ಲ ಅವನಿಗೆ ಕೊಟ್ಟರು. ಅವನು ಅದನ್ನು ತೆಗೆದುಕೊಳ್ಳಲು ಹೋದರೆ ಆಗ ಅಲ್ಲಿ ಕೃಷ್ಣ ಅಂದರೆ ಕಪ್ಪು ವರ್ಣದ ಪುರುಷನೊಬ್ಬನು ಕಾಣಿಸಿಕೊಂಡು, ಯಾಗ ಭೂಮಿಯಲ್ಲಿ ಉಳಿದುದೆಲ್ಲ ನನ್ನದು, ಹೌದೋ ಅಲ್ಲವೋ ನಿಮ್ಮ ತಂದೆಯನ್ನು ಕೇಳಿ ನೋಡು ಎಂದನು. ನಾಭಾಗನು ತಂದೆಯನ್ನು ಕೇಳಿ ಬಂದು, ನೀನು ಹೇಳಿದುದು ಸರಿ ಎಂದನು. ಆಗ ಆ ಪುರುಷನು, ನೀನು ಸತ್ಯವಾಡಿದೆ, ಅದರಿಂದ ನೀನು ವಂದನಕ್ಕೆ ಅರ್ಹನು. ಈ ಧನವನ್ನೆಲ್ಲ ತೆಗೆದುಕೋ, ಜೊತೆಗೆ ಬ್ರಹ್ಮಜ್ಞಾನವನ್ನು ಕೊಡುವೆನು ಎಂದು ಅನುಗ್ರಹಿಸಿ ಪುರುಷ ರೂಪದಿಂದ ಬಂದ ರುದ್ರನು ಮರೆಯಾದನು.
ಆ ನಾಭಾಗನ ಮಗನು ಅಂಬರೀಷನು. ಆತನು ಇತರರಿಗೆ ದುರ್ಲಭವಾದ ಅಖಂಡ ಭೂಮಂಡಲದ ಅಧಿಪತ್ಯವನ್ನು, ಅಖಂಡವಾದ ಐಶ್ವರ್ಯ ವೈಭವಗಳನ್ನು ಪಡೆದಿದ್ದರು ಅದೆಲ್ಲವನ್ನು ಕನಸೆಂದುಕೊಂಡ ಮಹಾನುಭಾವನು. ಆತನು ಸಂಪತ್ತುಗಳು ಬಂದರೂ ಹೋದರೂ ದುಃಖವನ್ನೇ ಉಂಟು ಮಾಡುವವು ಎಂದು ತಿಳಿದು ಭಗವಂತನಾದ ವಾಸುದೇವನಲ್ಲಿಯೂ ಆತನ ಭಕ್ತರಲ್ಲಿಯೂ ಭಕ್ತಿಯನ್ನಿಟ್ಟು ಜಗತ್ತನ್ನೆಲ್ಲ ಮಣ್ಣು ಹೆಂಟೆಯಂತೆ ಕಾಣುತ್ತಿದ್ದನು. ಆತನು ಸರಸ್ವತಿ ನದಿಯ ತೀರದಲ್ಲಿ ಅನೇಕ ಮಹರ್ಷಿಗಳನ್ನು ಬರಮಾಡಿಕೊಂಡು ಅನೇಕ ಅಶ್ವಮೇಧಗಳನ್ನು ಮಾಡಿ ಯಜ್ಞಪತಿಯಾದ ಈಶ್ವರನನ್ನು ಆರಾಧಿಸಿದನು. ಅನನ್ಯ ಭಕ್ತನಾದ ಆತನ ಏಕಾಂತ ಭಕ್ತಿಯಿಂದ ಪ್ರೀತನಾದ ಶ್ರೀಹರಿಯು ಆತನ ರಕ್ಷಣಕ್ಕೆಂದು ಚಕ್ರಾಯುಧವನ್ನು ಕೊಟ್ಟನು. ಆತನು ಅಂದರೆ ಅಂಬರೀಷನು ಒಂದು ಸಲ ಶ್ರೀಹರಿಗೆ ಪ್ರೀತಿಯಾಗಲೆಂದು ಒಂದು ಸಂವತ್ಸರ ದ್ವಾದಶಿ ವ್ರತವನ್ನು ಮಾಡಿದನು. ವ್ರತವು ಮುಗಿಯಲು ಕಾರ್ತಿಕ ಮಾಸದಲ್ಲಿ ಮೂರು ರಾತ್ರಿ ಉಪವಾಸ ಮಾಡಿ ಯಮುನಾ ತೀರದ ಮಧುವನದಲ್ಲಿ ಶ್ರೀಹರಿಯನ್ನು ಅರ್ಚಿಸಿದನು. ಆಗ ಮಾಡಬೇಕಾದ ದಾನ ಸಂತರ್ಪಣೆ ಸಂತರ್ಪಣೆಗಳನ್ನೆಲ್ಲ ಮಾಡಿ ಆತನು ಪಾರಣೆಗೆ ಏಳಬೇಕೆಂದಿರುವಾಗ ದೂರ್ವಾಸರು ಬಂದರು. ಅವರಿಗೆ ಸತ್ಕಾರವನ್ನೊಪ್ಪಿಸಿ ಭೋಜನಕ್ಕೆ ಬರಬೇಕೆಂದು ಪ್ರಾರ್ಥಿಸಿದನು. ಆತನು ಆಗಲೆಂದು ನಿತ್ಯ ಕರ್ಮಕ್ಕಾಗಿ ಯಮುನಾ ನದಿಗೆ ಹೋದನು. ಆದರೆ ಆತನು ಎಂದರೆ ದೂರ್ವಾಸರು ಹಿಂದಿರುಗಿ ಬರುವುದು ಹೊತ್ತಾಯಿತು. ದ್ವಾದಶಿಯು ಅರ್ಧ ಮುಹೂರ್ತ ಮಾತ್ರ ಉಳಿಯಿತು. ಆಗ ಅಂಬರೀಷನು ಧರ್ಮಜ್ಞರಾದ ಬ್ರಾಹ್ಮಣರನ್ನು ಕರೆದು ವಿಚಾರ ಮಾಡಿದನು. ದ್ವಾದಶಿಯಲ್ಲಿ ಪಾರಣೆಯನ್ನು ಮಾಡದಿದ್ದರೆ ದೋಷ, ತಿಥಿಯನ್ನು ಬಿಟ್ಟು ಪಾರಣೆ ಮಾಡಿದರೆ ದೋಷ, ಹೀಗಾಗಿದೆ. ಏನು ಮಾಡಿದರೆ ಈ ಎರಡು ದೋಷವೂ ಇಲ್ಲವಾಗುವುದು? ಅದನ್ನು ಯೋಚಿಸಿ ಹೇಳಿ, ನನಗೆ ಶ್ರೇಯಸ್ಸಾಗಲಿ ಎಂದನು. ಅವರು ಚೆನ್ನಾಗಿ ಪರಿಶೀಲಿಸಿ, ಜಲಪಾನ ಮಾಡಿ ಪಾರಣೆಯನ್ನು ಸಾಧಿಸು, ಅತಿಥಿಯು ಬಂದ ಮೇಲೆ ಭೋಜನ ಮಾಡು ಎಂದರು. ರಾಜನು ಅದರಂತೆಯೇ ಮಾಡಿ ಅತಿಥಿಯನ್ನು ನಿರೀಕ್ಷಿಸುತ್ತಿದ್ದನು. ದೂರ್ವಾಸರು ಬಂದರು. ರಾಜನು ಸತ್ಕಾರ ಮಾಡಿದರು. ಆತನು ತನ್ನನ್ನು ಬಿಟ್ಟು ಪಾರಣೆಯನ್ನು ಸಾಧಿಸಿದುದೇ ತಪ್ಪು ಎನ್ನಿಸಿ ಅವರು ಕೋಪಗೊಂಡರು. ಧರ್ಮಭ್ರಷ್ಟ, ಫಲವನ್ನು ಅನುಭವಿಸು ಎಂದು ಒಂದು ಜಟೆಯನ್ನು ಕಿತ್ತು ಜಡಿದರು. ಅದರಿಂದ ಒಂದು ಮಾರಿಯು ಹುಟ್ಟಿ ಅಂಬರೀಷನನ್ನು ಕಡಿಯುವೆನೆಂದು ಜ್ವಾಲಾಮಾಲಿನಿಯಾಗಿ ಭೂಮಿಯು ನಡುಗುವಂತೆ ಅಂಬರೀಷನ ಮೇಲೆ ಬಿತ್ತು. ಅಂಬರೀಷನು ನಿಂತ ಕಡೆಯೇ ನಿಂತನು. ಅಂಬರೀಷನ ರಕ್ಷಣೆಗಾಗಿ ಕಾದಿದ್ದ ಚಕ್ರಾಯುಧವು ಕೆರಳಿರುವ ಹೆಬ್ಬಾವನ್ನು ಸುಡುವ ಕಾಳ್ಗಿಚ್ಚಿನಂತೆ ಉರಿಯುತ್ತಿರುವ ಮಾರಿಯನ್ನು ಸುಟ್ಟರುಹಿತು.
ದೂರ್ವಾಸನ ಮೇಲೆಯೂ ಬಿತ್ತು. ದೂರ್ವಾಸನು ಕೆಟ್ಟನೆಂದು ಹೆದರಿ ಓಡಿದನು. ಎಲ್ಲೆಲ್ಲಿ ಹೋದರೂ ಅಟ್ಟಿಕೊಂಡು ಬರುತ್ತಿರುವ ಆ ಸುದರ್ಶನ ಚಕ್ರವನ್ನು ಕಂಡು ಅಧೋಲೋಕ ಊರ್ಧ್ವಲೋಕಗಳನ್ನೆಲ್ಲ ಆ ದೂರ್ವಾಸನು ಅಲೆದನು. ಆದರೆ ಚಕ್ರವು ಆತನನ್ನು ಬಿಡಲಿಲ್ಲ. ಬ್ರಹ್ಮಲೋಕಕ್ಕೆ ಹೋದನು, ಚಕ್ರವು ಅಲ್ಲಿಗೂ ಹೋಯಿತು. ಬ್ರಹ್ಮನು ದೂರ್ವಾಸನನ್ನು ಕುರಿತು, ಇದು ಮಹಾವಿಷ್ಣುವಿನ ಚಕ್ರ, ನಾವೆಲ್ಲ ಆತನ ಆಜ್ಞಾಧಾರಿಗಳು, ನಾವು ಇದನ್ನು ತಡೆಯಲಾರೆವು ಎಂದನು. ಕೈಲಾಸಕ್ಕೆ ಹೋದನು, ಪರಶಿವನೂ ಅದೇ ಮಾತನ್ನು ಹೇಳಿದನು. ಆಗ ಮುನಿಯು ವೈಕುಂಠಕ್ಕೆ ಹೋದನು. ಅಚ್ಯುತ, ಅನಂತ, ನಿನ್ನ ಭಕ್ತನಿಗೆ ಅಪರಾಧ ಮಾಡಿದೆನು, ನನ್ನನ್ನು ಕಾಪಾಡು ಆಯಿತು ಎಂದು ಬೇಡಿಕೊಂಡನು. ಆತನು, ಅಂದರೆ ಆ ಮಹಾವಿಷ್ಣುವು, ಮುನೀಂದ್ರ, ನಾನು ಯಾವಾಗಲೂ ಭಕ್ತರ ಅಡಿಯಾಳು. ಲೋಕದಲ್ಲಿ ಸಾಧುಗಳ ಮೇಲೆ ಕೈ ಮಾಡಿದವರು ತಾವೇ ಕೆಡುವರು. ಸತ್ಪುರುಷರಿಗೆ ತಪಸ್ಸು ವಿದ್ಯೆಯು ಶ್ರೇಯಸ್ ಸಾಧನೆಗಳೇ ಆದರೂ ದುಷ್ಟರಿಗೆ ಅವೇ ಕೇಡನ್ನು ಮಾಡುವವು. ನೀನು ತಪ್ಪು ಮಾಡಿರುವುದು ಅಂಬರೀಷ ರಾಜನಿಗೆ, ಆತನಿಗೆ ಮೊರೆ ಹೋಗು, ಮನ್ನಿಸು ಎಂದು ಬೇಡಿಕೋ, ನಿನಗೆ ಭದ್ರವಾಗಲಿ, ನಿನಗೆ ಶಾಂತಿಯಾಗಲಿ ಎಂದು ಕಳುಹಿಸಿಕೊಟ್ಟನು. ಚಕ್ರಾಗ್ನಿಯು ಸುಡುತ್ತಿರಲು ದೂರ್ವಾಸನು ಬಂದು ಅಂಬರೀಷನ ಪಾದಗಳನ್ನು ಹಿಡಿದನು. ಆ ರಾಜನು ಆ ಉಪಚಾರದಿಂದ ನಾಚಿ ಆತನ ವ್ಯಸನವನ್ನು ತೀರಿಸಬೇಕೆಂದು ಭಕ್ತಿಯಿಂದ ಶ್ರೀ ವಿಷ್ಣು ಚಕ್ರವನ್ನು ಪ್ರಾರ್ಥಿಸಿದನು. ಎಲೈ ಚಕ್ರರಾಜನೇ, ಅಚ್ಯುತಪ್ರಿಯನೇ, ಲೋಕನಾಯಕನೇ, ಬ್ರಾಹ್ಮಣನಿಗೆ ಒಳ್ಳೆಯದಾಗಲಿ. ತೇಜೋಮಯನೇ, ಪೌರುಷಪ್ರಿಯನೇ, ನಮ್ಮ ಕುಲಕ್ಕೆ ದೇವಸ್ವರೂಪನಾಗಿರುವ ಈ ದೂರ್ವಾಸರಿಗೆ ಭದ್ರವಾಗುವಂತೆ ಅನುಗ್ರಹಿಸು ಎಂದು ಬಹಳವಾಗಿ ಕೊಂಡಾಡಿದನು. ಚಕ್ರವು ಶಾಂತವಾಯಿತು, ದೂರ್ವಾಸರಿಗೂ ಶಾಂತವಾಯಿತು. ಆತನು ರಾಜನನ್ನು ಹೊಗಳಿ ಆಶೀರ್ವದಿಸಿದನು. ವಿಷ್ಣು ಭಕ್ತರ ಪ್ರಭಾವವು ಎಷ್ಟು ದೊಡ್ಡದು! ನಾನು ಪಾಪವನ್ನು ಮಾಡಿದ್ದರೂ ನನಗೆ ಮಂಗಳವನ್ನು ಕೋರಿದೆಯಲ್ಲ ರಾಜನೇ, ನೀನು ನಿಜವಾಗಿ ಕರುಣಾ ಸಮುದ್ರನು ಎಂದು ಕೊಂಡಾಡಿದನು. ದೂರ್ವಾಸರು ಲೋಕ ಲೋಕಗಳನ್ನು ಸುತ್ತಿ ಬರುವುದಕ್ಕೆ ಒಂದು ವರ್ಷವಾಯಿತು. ಕಾಲವು ರಾಜನು ಜಲಾಹಾರಿಯಾಗಿಯೇ ಇದ್ದನು. ರಾಜನು ಆತನಿಗೆ, ಅಂದರೆ ದೂರ್ವಾಸರಿಗೆ ಭೋಜನವನ್ನು ಮಾಡಿಸಿ ಕೊನೆಗೆ ತಾನು ಭೋಜನವನ್ನು ಮಾಡಿದನು. ಆಗ ದೂರ್ವಾಸರು, ಎಲೈ ಭಾಗವತ ಶಿರೋಮಣಿಯೇ, ನಿನ್ನ ದರ್ಶನದಿಂದಲೇ ನನಗೆ ಪ್ರೀತಿಯುಂಟಾಯಿತು. ನಿನ್ನಿಂದ ಅನುಗ್ರಹೀತನಾದೆನು. ನಿನ್ನ ದರ್ಶನ, ಸ್ಪರ್ಶನ, ಆಲಾಪ, ಆತಿಥ್ಯಗಳಿಂದ ಸಂತುಷ್ಟನಾದೆನು ಎಂದು ಹೇಳಿ ಸತ್ಯಲೋಕಕ್ಕೆ ಹೊರಟು ಹೋದರು. ಅಂಬರೀಷನು ಸಕಾಲದಲ್ಲಿ ತನ್ನಂತೆಯೇ ಗುಣವಂತರಾದ ಪುತ್ರರಿಗೆ ರಾಜ್ಯವನ್ನಿತ್ತು ತಾನು ಮೋಕ್ಷಕ್ಕೆ ಸಂದನು. ಇದರೊಂದಿಗೆ ಮೂವತ್ತನೆಯ ಅಧ್ಯಾಯವು ಸಮಾಪ್ತವಾಯಿತು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.